ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ತಾಲೂಕಿನ ಮೇಲೂರು ಗ್ರಾಮದ ತೋಟದ ಮನೆಗಳ ಸುತ್ತಮುತ್ತ ನಡೆಯುತ್ತಿರುವ ಕರಿಕಲ್ಲು ಕ್ವಾರೆಗಳಿಂದ ಅಕ್ಕಪಕ್ಕದ ಮನೆಗಳ ಗೋಡೆ ಮತ್ತು ಮೇಲ್ಛಾವಣಿ ಬಿರುಕು ಬಿಟ್ಟಿದೆ. ಜಾನುವಾರು ಹಾಗೂ ಫಸಲುಗಳಿಗೆ ತೊಂದರೆ ಆಗುತ್ತಿದೆ. ಈ ಸಮಸ್ಯೆಯ ಬಗ್ಗೆ ಹಲವಾರು ಬಾರಿ ಜಿಲ್ಲಾಡಳಿತ ಮತ್ತು ಗಣಿ ಇಲಾಖೆಗೆ ದೂರು ನೀಡಿದರೂ ಯಾವುದೇ ಕ್ರಮ ಆಗಿಲ್ಲ. ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ವಾಸ ಮಾಡಲು ತೊಂದರೆಯಾಗಿದೆ ಎಂದು ಗ್ರಾಮದ ವೆಂಕಟೇಶ್ ಹಾಗೂ ವೆಂಕಟಮ್ಮ ಎಂಬುವವರು ಮಾಧ್ಯಮದವರೊಂದಿಗೆ ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡರು.
ತೆಂಗಿನ ಸಸಿ ನಿಮಗೆ ಮಾರ್ತಾರೆ.
ಶಿಷ್ಯ ಗೊತ್ತಾಗುತ್ತೆ ಮಾಡೋ ರೀತಿ ಸ್ಟೈಲ್.
ಮೇಲೆ ಗುಡುಗ್ಬಿಟ್ರೆ ಮೈಯ ನೆಲೆಲ್ಲ ಗುಡುಗ್ಬಿಡ್ತಾಳೆ ಮನೇಲಿ. ಆ ಥರ ಶೀಟ್ ಹೊಡೆದೋಯ್ತು, ಆ ಥರ ಗೋಡೆ ಬಿರುಕು ಬಿಟ್ಬಿಡ್ತು ನೋಡಿ ನೋಡಿ, ಗೋಡೆನ ಬಿರುಕು ಬಿಟ್ಬಿಟ್ಟದ. ರಾತ್ರಿ ಹೊತ್ತು ಸದ್ದು ಮಾಡಿಬಿಟ್ರೆ ಮನಿಕಮಕನ ಆಗಲ್ಲ, ಅಲ್ಲಿ ನಿದ್ದೆ ಕೊಡೋಕ್ಕೆ ಆಗಲ್ಲ. ಗರ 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 ಅಂತದೆ ಸುಮ್ಮನೆ.
ಲಾರಿ
ಹೇಳಿ ಎಲ್ಲನೂ ಅದಕ್ಕೆ ನಾನು ಜಾಸ್ತಿ ಮಾಡಬೇಕು ಗಳು ಫುಲ್ಲು ರಾತ್ರಿ ಹೊತ್ತು ಬೆಳಗ್ಗೆ ನಿದ್ದೆನೇ ಕೊಡಲ್ಲ.
ಲಾರಿಗಳು ಲಾರಿ ಜಾಸ್ತಿ ತಿರುಗ್ತಾವೆ. ಲಾರಿ ಲೋಡ್ ಲಾರಿ.
ಗಳಗಳಿಗೆ ಟೈಮ್ ಟೈಮ್ಗೆ ಟೈಮ್ ಟೈಮ್ಗೆ ಹೋಯ್ತವ.
ಹಿಂದಕ್ಕೆ ಬನ್ನಿ ಗುರುಗಳು.
ನಾವು ಮೇಲೂರು ಗ್ರಾಮದಲ್ಲಿರೋರು. ನಮ್ಮ ಹೆಸರು ಆರ್ ವೆಂಕಟೇಶ್ ಅಂತ, ತಂದೆ ಹೆಸರು ರಾಮನಾಯ್ಕ. ಇದು ಹರದನಹಳ್ಳಿ ಹೋಬಳಿ ಸೇರಿದೆ, ಚಾಮರಾಜ ತಾಲೂಕು ಮತ್ತು ಡಿಸ್ಟಿಕ್ಕು. ಇಲ್ಲಿ ಸುತ್ತ ನಮ್ಮ ಜಮೀನು ಸುತ್ತ ಕರಿಕಲ್ಲು ಕ್ವಾರೆಗಳು ಕೆಲಸ ಮಾಡ್ತಾಯಿದ್ದಾರೆ. ನಮಗೆ ಅವರು ಕರಿಕಲ್ಲೇ ಮದ್ದು ಕೇಪ್ ಹಾಕಿ ಬ್ಲಾಸ್ಟ್ ಮಾಡಿದಾಗ ಮನೆಗಳು ವೈಬ್ರೇಷನ್ ಆಯ್ತವೆ ಮತ್ತು ನಮಗೆ ಆತಂಕವಾಗ್ತಾ ಇದೆ. ಮನೆ ಎಷ್ಟು ಹೊತ್ತಿನಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದೇ ಭಯ. ಇಲ್ಲಿ ಲಾರಿಗಳು, ಹೆವಿ ಲಾರಿಗಳು ಸುತ್ತಾ ಇರ್ತವೆ. ಆ ಲಾರಿಗಳು ಹೋದಾಗ ಮನೆಯಲ್ಲೆಲ್ಲ ಸೌಂಡು ಬರುತ್ತೆ, ಮನೆಯೂ ವೈಬ್ರೇಷನ್ ಆದಂಗೆ ಆಯ್ತೆ. ನಾವು ಅವ್ರಿಗೆ ತಿಳಿಸಿದ್ದೀವಿ, ಈ ಥರ ಆಗುತ್ತೆ ತೊಂದರೆ, ನೀವು ಗಣಿಗಾರಿಕೆ ಮದ್ದು ಗುಂಡು ಹಾಕಬೇಡಿ, ಸಿಡಿಸಬೇಡಿ ಅಂದರೆ ನಾವು ಕೇಪ್ ಹಾಕ್ತೀವಿ, ಮದ್ದು ಹಾಕ್ತೀವಿ, ನಾವು ಏನೋ ಮಾಡ್ಕೊತೀವಿ, ನೀವು ಯಾರು ಕೇಳೋಕೆ ಅಂತ ನಮಗೆ ಹೇಳ್ತಿದ್ದಾರೆ.
ನಮಗೆ ಇಲ್ಲಿ ತುಂಬ ತೊಂದರೆ ಆಯ್ತೈತೆ ನೋಡಿ ಸರ್. ನಮ್ಮ ಮನೆಗಳೆಲ್ಲ ಕ್ರ್ಯಾಚ್ ಆಯ್ತವೆ. ಕ್ರ್ಯಾಚ್ ಆದರೆ ಈ ಥರ ಬಂದು ನೋಡಿ ಕ್ರ್ಯಾಚ್ ಆಗಿದೆ, ಮನೆಗೆಲ್ಲ ಬಿರುಕು ಬಿಡ್ತವೆ ಅಂದರೆ ನಿಮ್ಮ ಮನೆ ಬಿರುಕು ಬಿಟ್ರೆ ನಾವೇನು ಮಾಡೋಣ ಅಂತ ಒಂಥರ ದೌಲತ್ತನ್ನು ಮಾತಾಡ್ತಿದ್ದಾರೆ.
ಈ ವಿಚಾರವಾಗಿ ನೀವು ಅಧಿಕಾರಿ ವರ್ಗದವ್ರಿಗೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ಹಾಂ, ನಾವು ಮತ್ತೆ ಇಲ್ಲಿ ಅದೀಗ DC ಅವ್ರಿಗೆ ಮತ್ತು ಯಾರಿಗ ಕಂಪ್ಲೇಂಟ್ ಕೊಟ್ಟಿದ್ದೆವು. ಅವ್ರು ಯಾವುದು ಗಮನ ತಗೊಂಡಿಲ್ಲ. ಅದಕ್ಕೋಸ್ಕರ ನಾನು ಈಗ ತುಂಬ ಆತಂಕದಲ್ಲಿದ್ದೀವಿ. ಈ ಜಾಗನೇ ಬಿಡಬೇಕು ಅನ್ನೋ ಪ್ರಶ್ನೆಯಲ್ಲಿ ನಾವಿದ್ದೀವಿ. ಅದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ಸರ್. ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಕಾವಂದರ್ ಅವ್ರು ಯಾರು ನಮಗೆ ಗಮನ ತಗೊಂಡು ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ. ಆಮೇಲೆ ಬೋರ್ವೆಲ್ಲೆಲ್ಲ ಎಡವಟ್ಟು ಆಯ್ತಾಯಿದೆ. ಬೋರ್ ನೀರೆಲ್ಲ ವೇಸ್ಟ್ ಆಗಿ ಒಂಥರ ಕಲ್ಲು ಕುಸಿತ ಅಂದ್ರೆ ಲಡ್ಡು, ಮಣ್ಣು, ಕೆಸರು ಈ ಥರ ಬರುತ್ತೆ. ಆ ನೀರು ಉಪಯೋಗಿಸೋಕೆ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ಈ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಯಾರಿಗೆ ಹೇಳಿದ್ರು ಅವರು ಗಮನ ತಗೋತಾ ಇಲ್ಲ. ಹಲೋ, ಆಮೇಲೆ ಸರ್, ಗಣಿಗಾರಿಕೆ ಅವರಿಗೆ ನಾನು ಅರ್ಜಿ ಸಲ್ಲಿಸಿದ್ದೀವಿ. ಅರ್ಜಿ ಕೊಟ್ಟಿದ್ರು ಅವರು ಗಮನ ತಗೋತಾ ಇಲ್ಲ. ಅದಕ್ಕೆ ನಾವು DC ಅವರು ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ. ಆದರೆ ಅವರು ಯಾವುದೂ ಗಮನ ತಗೋತಾ ಇಲ್ಲ. ಅಕಸ್ಮಾತ್ ನಮಗೇನಾದ್ರು ಪ್ರಾಣ ಹಾನಿ ಆಗಲಿ, ತೊಂದರೆ ಆಯಿತು ಅಂದರೆ ಗಣಿಗಾರಿಕೆಯವರು ಮತ್ತು ಜಿಲ್ಲಾಧಿಕಾರಿಗಳೇ ಅದಕ್ಕೆ ಹೊಣೆ ಆಗಬೇಕಾಗುತ್ತೆ ಅಲ್ಲ ಸರ್. ಆದಮೇಲೆ ಈ ಗಣಿಗಾರಿಕೆಯವ್ರಿಗೆ ಏನೇ ಹೇಳಿದ್ರು ನಮ್ಮ ಮೇಲೆ ದೌರ್ಜನ್ಯ ತೋರಿಸ್ತಾ ಇದ್ದಾರೆ. ಈ ಥರ ತೊಂದರೆ ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಯಾವ ವ್ಯವಸ್ಥೆ ಮಾಡಿ ನಮಗೆ ಈ ಬೋರು ನೀರು ಎಡವಟ್ಟಾಗುತ್ತೆ, ಮನೆಗೆ ತೊಂದರೆ ಆಗುತ್ತೆ. ನಾವು ಯಾವ ರೀತಿ ಹಾನಿ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ನಮ್ಗೆ ಎಷ್ಟೊತ್ತಿನಲ್ಲಿ ಯಾವ ರೀತಿ ಮನೆ ಏನೋ ತೊಂದರೆ ಆದರೆ ನಮಗೆ ಪ್ರಾಣಾಪಾಯ ಆಗುತ್ತೆ. ಎಷ್ಟೊಂದು ಏನು ಪ್ರಾಣಾಪಾಯಕ್ಕೋಸ್ಕರ ನಾವು ಭಯದಲ್ಲಿ ತುಂಬ ತೊಂದರೆ ಪಡ್ತಾ ಇದ್ದೀವಿ. ನಮ್ಗಳಿಗೆ ಪ್ರಾಣ ಜೀವಕ್ಕೆ ಅಂದರೆ ಜಿಲ್ಲಾಧಿಕಾರಿಗಳು ಮತ್ತು ಗಣಿಗಾರಿಕೆಯವರೇ ಹೊಣೆ ಆಗಬೇಕಾಗತ್ತೆ ಅಂತ. ಇದಕ್ಕೋಸ್ಕರ ನಾವು ಮಾಧ್ಯಮದವ್ರನ್ನ ಬೇಡ್ಕೊಂಡಿದ್ದೀವಿ, ಇದಕ್ಕೆ ನ್ಯಾಯ ತೋರಿಸ್ಕೊಡ್ಬೇಕು. ಏನಾದರೂ ನಮಗೆ ತೊಂದರೆ ಆದರೆ ಇವರು ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಮಾಡಿಕೊಟ್ಟು ನಮ್ಗೆ ನ್ಯಾಯ ದೊರಕಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ.